ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಸೇಲಿರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು ರೆಡ್ ಕಲರು ಮಾರುತಿ ಸುಜುಕಿ ಆಲ್ಟೋ ಗಾಡಿ ಕಳಿಸ್ಕೊಡಿದ್ರಿ ಸೇಲ್ಗಿದೆ ಅಂತ.
ಹೌದು ಸರ್.
ಏನೈತ್ರಿ ಸರ್ ಮಾಡಲು?
2006.
ಓಕೆ, ಓನರ್ ಎಷ್ಟಿದ್ದಾರೆ ಗಾಡಿಗೆ?
Owner second.
Okay, ರನ್ನಿಂಗ್ಲಿ ಎಷ್ಟೈತ್ರಿ sir kilometre?
Running 90,000, 90.
Okay sir, ಇದು ಶೋರೂಮ್ ರೆಕಾರ್ಡೆಡ್ ಐತೆ ಸರ್, ಏನು ಕಡೆ ಕೆಲ ಮಾಡಿಸಿದ್ರಾ?
ಹೊರಗಡೆ ಮಾಡಿಸಿದೆ ಸರ್. ಶೋರೂಮ್ ರೆಕಾರ್ಡೆಡ್ ಅಂತ ಹೇಳೋದಿಲ್ಲ, ಆದರೆ ಕ್ಲೀನ್ ಇದೆ ಗಾಡಿ, ಒರ್ಜಿನಾಲ್ಟಿ ಇದೆ.
ಹ್ಞೂ. ಓಕೆ, ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿದೆಯಾ?
ಹೌದು.
ಓಕೆ ಸರ್, ಟೈರ್ ಕಂಡೀಷನ್ ಯಾವ ಥರ ಇಟ್ಕೊಂಡಿರಿ sir, front back side stepney ಇದೆ ಟೈರು?
ಎಲ್ಲ first class sir, 90%.
Okay, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಕಂಡೀಷನ್ ಯಾವ ಥರ ಇಟ್ಕೊಂಡಿದ್ದೀರಾ?
ಸೂಪರ್.
ಏನೂ ಪ್ರಾಬ್ಲಮ್ ಇಲ್ವಾ ಇಂಜನಲ್ಲಿ?
ನೋ.
ಓಕೆ, ಎಲ್ಲ ಸರ್ವಿಸ್ ಮಾಡಿಸಿದ್ದೀರಾ?
ಇಲ್ಲ. ಎಲ್ಲ ಸರ್ವಿಸ್ ಆಗಿದೆ, ಅಪ್ ಟು ಡೇಟ್ ಉಂಟು, ಭಾಳ ಚೆನ್ನಾಗಿದೆ.
ಓಕೆ ಓಕೆ ಸರ್, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಇದೆಯಾ ಸರ್ ಪ್ರಾಬ್ಲಮ್ಮು?
ಏನೂ ಇಲ್ಲ.
ಓಕೆ, ಮೈಲೇಜ್ ಎಲ್ಲ ಒಂದು 18ರ ತನಕ ಬರುತ್ತಾ?
ಹೌದು.
ಓಕೆ, ನಿಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರಾ ಸರ್?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್. ಅದು ಆ ಗೇರ್ ಲಿವರ್ ರಾಡ್ ಒಂದು ನೋಡಿ, ಅದು ಮಾಡರ್ನ್ ಮಾಡಿದ್ದು.
ಏನು ಮಾಡಿಸಿಲ್ವಾ? ಏನು ಮಾಡಿದ್ದೀರಾ?
ಮಾಡಿಫೈ ಮಾಡಿದ್ದು, modify.
ಏನು ಮಾಡಿಫೈ ಮಾಡಿದ್ದೀರಾ sir?
Gear lever rod, gear lever ಉಂಟಲ್ಲ, ಅದು ಒಳಗೆ ಹಾಂ, ಮಾಡಿಫೈ ಮಾಡಿದ್ದೇವೆ.
ಗೇರ್ ಲಿವರ್ ಮಾಡಿದ್ದೀರಾ ಮಾಡಿಫೈ?
ಮತ್ತು ಸೀಟ್ ಹೊಸ್ತಿದೆ, ಏನು ತೊಂದರೆ ಇಲ್ಲ.
ಓಕೆ.
ಮತ್ತು ಗಾಡಿ ಭಾಳ ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಇದೆ.
ಓಕೆ ಸರ್, ಸಿಸ್ಟಮಲ್ಲಿ ಇದೆಯಾ ಮ್ಯೂಸಿಕ್ಕು?
ಸಿಸ್ಟಮ್ ಇದೆ, ಸಿಸ್ಟಮ್ ಇದೆ.
ಓಕೆ ಸರ್, ಇವಾಗ ಇದಕ್ಕೆ ಪವರ್ ವಿಂಡೋ ಈ ಥರ ಏನೂ ಇಲ್ಲ ಫ್ರಂಟ್ ಸೈಡು?
ಪವರ್ ಸ್ಟೇರಿಂಗ್ ಮಾತ್ರ, power steering, AC, music system ಮಾತ್ರ, ಬೇರೆ ಏನಿಲ್ಲ.
ಹ್ಞೂ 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 ಓಕೆ, ಮೂರು ಆಪ್ಷನ್ಸ್ ಇದೆ ಇದರಲ್ಲಿ.
ಭಾಳ ಚೆನ್ನಾಗಿದೆ ಗಾಡಿ. ಹೌದು, FC insurance running ಇದೆ.
ಓಕೆ, ಎಲ್ಲಿ ತನಕ ಇದೆ sir documents running, FC insurance?
FC 26, insurance ಕೂಡ 26.
ಹೌದಾ?
ಹೌದು.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದರೆ ಏನು ಕೋಟ್ ಮಾಡ್ತಿದ್ದೀರಾ ಗಾಡಿಗೆ ರೇಟು?
1.30.
1,30,000, 2006 ಮಾಡಲು, ಓನರ್ ಸೆಕೆಂಡಾ?
ಹೌದು.
ಓಕೆ ಸರ್, ನೆಗೆಶ್ವಲ್ ಏನಿರುತ್ತೆ ಸರ್ ನಮ್ಮ ಕಡೆಯಿಂದ ಬಂದವ್ರಿಗೆ?
25ಕ್ಕೆ ಲಾಸ್ಟ್.
1.30 ಹೇಳ್ತಿದ್ರೆ 1,25,000 ಕೊಡ್ತೀರಾ, ₹5,000 ಹೆಚ್ಚು ಮಾಡ್ಕೊಂಬಿಟ್ಟು?
ಹೌದು. ಹೌದು ಹೌದು.
ಓಕೆ ಸರ್, ಆದಷ್ಟು ನೋಡ್ಕೊಳೋ ಪ್ರಯತ್ನ ಮಾಡಿ, ಯಾಕಂದರೆ ಓಲ್ಡ್ ಮಾಡಲ್ ಸರ್ ಇದು.
ಹೌದು.
ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ.
ಆಯ್ತು ಸರ್.
ಓಕೆ, ಆಗುತ್ತಲ್ಲ ಇನ್ನೂ ಹೆಚ್ಚು ಕಡಿಮೆ?
ಮಾಡುವ, ಬನ್ನಿ, ಬರಲಿ, ಪಾರ್ಟಿ ಬರಲಿ, ಗ್ಯಾರಂಟಿ ಮಾಡುವ.
ಓಕೆ, ತಮ್ಮ ಲೊಕೇಶನ್ ಸರ್ ಇರೋದು?
ಲೊಕೇಶನ್ ಮಡಂತ್ಯಾರ್ ಅಂತ ಹೇಳಿ, ಬೀಚ್ ರೋಡ್ ಹತ್ತಿರ, ಮಂಗಳೂರಿಗೆ ಹೋಗುವ ದಾರಿಯಲ್ಲಿ.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹೌದು ಸರ್.
ಓಕೆ, ಅಪ್ಡೇಟ್ ಮಾಡಿದ್ದು ನೋಡಿ, thank you.
ಆಯ್ತು ಸರ್.